ಯುದ್ಧಭೂಮಿಯಲ್ಲಿ ವೀರನು ಗೆದ್ದರೆ ಶೂರನೇ, ವೀರ ಮರಣ ಹೊಂದಿ ಸತ್ತರೂ ಅವನು ವೀರನೇ ಎಂದು ಶ್ರೀ ಡಾಕ್ಟರ್ ಪಂಡಿತಾರಾಧ್ಯ ಶ್ರೀಗಳು ಹೇಳಿದರು. ಅವರು ಸಾಣೆಹಳ್ಳಿ ರಂಗಮಂದಿರದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಒಂದು ಯುದ್ಧ ಭೂಮಿಯಲ್ಲಿ ರಣರಂಗದಲ್ಲಿ ವೀರ ತನ್ನ ವೀರ ವೇಷದಿಂದ ಹೋರಾಡಿ ಕೊನೆಗೆ ಜಯವನ್ನು ಜಯಿಸಲು ಅವನ ಕಸರತ್ತು ಮಾಡುತ್ತಾನೆ. ಅದರಂತೆ ಸಮಾಜದಲ್ಲಿ ದಿನನಿತ್ಯವೂ ಮನುಷ್ಯ ತನ್ನ ಜೀವನದೊಟ್ಟಿಗೆ ಬದುಕು ಎಂಬ ಪಯಣದಲ್ಲಿ ಹೋರಾಟ ನಡೆಸಬೇಕು ಎಂದು ಹೇಳಿದರು.
ಹಾಡಿ ಹರಿಸ್ತಾರೆ. ಯುದ್ಧ ಭೂಮಿಯಲ್ಲಿ ವೈರಿಗಳ ವಿರುದ್ಧ ಹೋರಾಡಿ ಗೆದ್ದಾಗಲೂ ಕೂಡ ಅವನು ವೀರನೇ, ಸೋತ್ರು ವೀರನೇ, ಸತ್ರು ವೀರನೇ. ಅಂತೆಯೇ ಬಾವಿ ಅಥವಾ ಕೆರೆಯಲ್ಲಿ ಯಾರಾದರೂ ಬಿದ್ದಾಗ ಅವರನ್ನು ರಕ್ಷಿಸುವಂತಹ ಹೊಣೆಯನ್ನು ಪಡ್ಕೊಂಡಂಥವ್ರು ಅಥವಾ ಬೆಂಕಿಯಲ್ಲಿ ಸಿಕ್ಕವರನ್ನು ಪಾರು ಮಾಡುವಂಥವ್ರು, ಇನ್ನೇನೇನೋ ಸಾಹಸದ ಕಾರ್ಯವನ್ನು ಮಾಡಿದಂಥವನನ್ನು ಮಹಾಧೀರ ಅಂತ ಮೆಚ್ತಾರೆ. ಅಂಥ ಧೀರ ಮತ್ತೊಬ್ಬರಿಲ್ಲ ಅಂತ ಹೊಗಳಿದ್ದೇ ಹೊಗಳಿದ್ರು. ಗಾಂಧೀಜಿ ಸತ್ಯ, ಅಹಿಂಸೆ, ತ್ಯಾಗ ಇಂಥ ಸದ್ಗುಣಗಳ ಮೂಲಕ ಭಾರತ ಮಾತೆಯನ್ನು ಬ್ರಿಟಿಷರ ಆಳ್ವಿಕೆಯಿಂದ ಬಂಧ ಮುಕ್ತರಾಗಿಸಿದರು. ಜನರು ಅತ್ಯಂತ ಗೌರವದಿಂದ ಅವರಿಗೆ ಮಹಾತ್ಮ ಅನ್ನುವಂಥ ಬಿರುದನ್ನು ನೀಡಿದರು. ಧಾರ್ಮಿಕವಾಗಿ, ನೈತಿಕವಾಗಿ ಅತ್ಯಂತ ಎತ್ತರದ ಸ್ಥಾನದಲ್ಲಿರುವಂಥವರನ್ನು.
ಮತ್ತಷ್ಟು ಸುದ್ದಿಗಳಿಗಾಗಿ SITI CHANNEL Challakere subscribe ಮಾಡಿ. ನಮ್ಮ ಚಳ್ಳಕೆರೆ ಟಿವಿಯನ್ನು ಪ್ರತಿದಿನ ಸಂಜೆ ಎಂಟು ಗಂಟೆಗೆ ವೀಕ್ಷಿಸಿ.